ಈಗಾಗಲೇ ವರುಣನ ಕೃಪೆಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಳೆಯಾಗುತ್ತಿದ್ದು ನೀರಿನ ಹರಿವು ಸಹ ಹೆಚ್ಚಾಗಿದೆ. ಆದರೂ ಸಹ ನೀರು ಹರಿಸಲು ಅಧಿಕಾರಿಗಳು ಮುಂದಾಗುತ್ತಿಲ್ಲ. ತಮಿಳುನಾಡಿಗೆ ನೀರು ಹರಿಸದಿರಲು ಸಚಿವರು ಕ್ರಮ ವಹಿಸಬೇಕು ಎಂದು ಶಾಸಕ ಟಿಬಿ ಜಯಚಂದ್ರ ಮನವಿ ಮಾಡಿದರು.
25 TMCನ ಸಂಪೂರ್ಣವಾಗಿ ಕೊಡತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸ್ಕೊಳ್ತೀವಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಈಗ ಒಂದು ಇವತ್ತು ಏನಾಗಿದೆ ಅಂದ್ರೆ ನೋಡಿ, ಮಳೆ ಬರ್ತಾ ಇದೆ, ಹೇಮಾವತಿ ತುಂಬ್ತಾ ಇದೆ, ಕಾವೇರಿ ತುಂಬಿ ನೀರು ಹರಿಯುವಂತವಾಗಿದೆ. ಆದ್ರೂ ಕೂಡ ನಾಲೆಗಳಿಗೆ ನೀರು ಬಿಡುವಂತ ಕೆಲಸ ಮಾಡ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ICC meeting ಆಗ್ಬೇಕು, ಆ ಮೀಟಿಂಗ್ ಆಗ್ಬೇಕು ಅಂತ ಹೇಳಿ ಅಧಿಕಾರಿಗಳು ಅದನ್ನೇ ಕಾಯ್ತಾರೆ ವಿನಃ ನೀರು ತಮಿಳುನಾಡಿಗೆ ಯಾವುದೇ ರೀತಿಯಲ್ಲಿ ಹೋಗ್ಬಾರ್ದು ಅಂತ ಹೇಳಿ ಅದನ್ನ ನೀರನ್ನ ಬಿಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಶಿವಕುಮಾರ್ ಅವರು ಮನವಿ ಮಾಡೋದ್ರ ಜೊತೆಗೆ
ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಮಠದ ಹಳ್ಳ ಕೆರೆಗೆ 50 ಕೋಟಿ ವೆಚ್ಚದ ಕುಡಿಯುವ ನೀರು ಪೂರೈಸುವ ಏತ ನೀರಾವರಿ ಯೋಜನೆ ಕಾಮಗಾರಿಗೆ ರಂಗನಹಳ್ಳಿ ಗೇಟ್ ಬಳಿ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆಯಲ್ಲಿ ಮಾತನಾಡಿದ ಅವರು, ಮೇಕೆದಾಟು ಯೋಜನೆ ಸಾರ್ಥಕವಾದರೆ ತುಮಕೂರು ಭಾಗಕ್ಕೆ ಹೆಚ್ಚಿನ ರೀತಿಯಲ್ಲಿ ಹೇಮಾವತಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿಯಲಿದೆ. ಇದರಿಂದ ರಾಮನಗರ ಜಿಲ್ಲೆಗೂ ಸಹ ನೀರು ಹರಿಸಲು ಸಹಕಾರಿ ಆಗಲಿದೆ. ಈ ಮೇಕೆದಾಟು ಯೋಜನೆಯನ್ನ ಡಿಕೆ ಶಿವಕುಮಾರ್ ಅವರಿಗೆ ಅನುಷ್ಠಾನ ಮಾಡುವ ಸಾಮರ್ಥ್ಯವಿದೆ. ಅದು ಅವರು ಮಾಡ್ತಾರೆ ಎಂಬ ಭರವಸೆ ಸಹ ನನಗೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅಂತಿಮವಾಗಿ ನಮ್ಮೆಲ್ಲರಿಗೂ ಕೂಡ ಸಾರ್ಥಕವಾದಂತ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಎತ್ತಿನ ಹೊಳೆ ಯೋಜನೆ ಅಲ್ಲ, ಇದು ಮೇಕೆದಾಟು ಯೋಜನೆ. ಮೇಕೆದಾಟು ಯೋಜನೆ ಸಾರ್ಥಕ ಆದಾಗ ನಮ್ಮ ಈ ಎಲ್ಲ ಭಾಗ, ತುಮಕೂರು ಜಿಲ್ಲೆ ಎಲ್ಲ ಭಾಗಕ್ಕೂ ಕೂಡ ಹೇಮಾವತಿ ನೀರು ಹರಿಯೋದಕ್ಕೆ ಸಾಧ್ಯ ಆಗ್ತದೆ. ತುಮಕೂರು ಬಿಟ್ಟು ರಾಮನಗರ ಕೂಡ ಹರಿಯೋದಕ್ಕೆ ಸಾಧ್ಯತೆ ಆಗ್ತದೆ. ಸೊ ಇದೆಲ್ಲ ಅವಕಾಶಗಳಿದೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂತಂದ್ರೆ, ಶಿವಕುಮಾರ್ಗೆ ಅವರ ಸಾಮರ್ಥ್ಯ ಇದೆ, ಶಕ್ತಿ ಇದೆ. ಅದನ್ನ ಆ ಕೆಲಸವನ್ನ ಮೇಕೆದಾಟನ್ನ ಮಾಡಿಸಿ ಎಲ್ರಿಗೂ ಕೂಡ ಸಾರ್ಥಕವಾದಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿ.
ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಶಾಸಕ ಟಿಬಿ ಜಯಚಂದ್ರ, ಸ್ಥಳೀಯ ಮುಖಂಡರು ಸೇರಿದಂತೆ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.